ತಾಯಿ ಮಗುವನ್ನು ಅಪ್ಪಿಕೊಳ್ಳೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ನಿಮಗೇನಾದರೂ ಗೊತ್ತಾ? ನಮಸ್ತೆ ಎಲ್ರಿಗೂ, welcome to my channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾನು ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಗು ಹುಟ್ಟಿದ ಮೇಲೆ ಮೊದಲ ಬಾರಿ ತಾಯಿ ಮಗುವನ್ನು ಕೈಲಿ ತಪ್ಕೊಳ್ಳೋ ಕ್ಷಣ ಅದೆಷ್ಟೋ ಅದ್ಭುತ ಕ್ಷಣ ಅಲ್ವಾ? ಈ ತಬ್ಬಿಕೊಳ್ಳೋ ಕ್ರಿಯೆ ಒಂದು ಇಂಪು ಮಾತ್ರವಲ್ಲ, ಅದು ಮಗುವಿನ ಆರೋಗ್ಯಕ್ಕೆ ತುಂಬಾ ಮುಖ್ಯ ಆಗುತ್ತೆ. ಇವತ್ತು ನಾವು ಅದ್ರ ಬಗ್ಗೆ ಮಾತಾಡೋಣ. ತಾಯಿ ಶಿಶುವನ್ನು ತಪ್ಕೊಂಡಾಗ ನಿಜವಾಗ್ಲೂ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ತಾಯಿ ಮಗುನ ತಪ್ಕೊಳ್ಳೋದು ಅಂತಂದರೆ ಅದೊಂದು ಕೇವಲ ಪ್ರಕ್ರಿಯೆ ಅಲ್ಲ, ಅದು ಮಗುವಿಗೆ ನೀನು ಸುರಕ್ಷಿತ ಅಂತ ಹೇಳೋ ಒಂದು ನೈಸರ್ಗಿಕ ಭಾಷೆ. ನವಜಾತ ಮಗುವಿಗೆ ತಾಯಿಯ ದೇಹದ ತಾಪಮಾನ, ಹೃದಯ ಬಡಿತ ಎಲ್ಲವೂ ಕೂಡ ಮಗು ಅಭ್ಯಾಸ ಮಾಡ್ಕೊಂಡಿರುತ್ತೆ. ತಾಯಿ ತಬ್ಕೊಳ್ಳೋದ್ರಿಂದ ಶಿಶುವನ್ನು ತನ್ನ ಅಮ್ಮನ ಬಳಿ ತಾನಿರುವೆ ಅನ್ನೋ ಭಾವನೆ ಬರುತ್ತದೆ. ತಾಯಿ ಮಗುನ ತಬ್ಕೊಂಡಾಗ ತಾಯಿಯ ದೇಹದಿಂದ ಉಷ್ಣತೆ ಶಿಶುವಿಗೆ ಸರಿಸಮಾನವಾಗಿ ಹರಡುತ್ತೆ. ಇದು ಬಾಡಿ ಟೆಂಪ್ರೇಚರ್, ಹೃದಯದ ಗತಿಯು ನಿಯಂತ್ರಣದಲ್ಲಿರುತ್ತೆ. All perfect. ಹೀಗೆ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಅನೇಕ ವೈದ್ಯಕೀಯ ಕಾರಣಗಳಿಗೆ ಬಹುಮುಖ್ಯ ಎಂದು ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಈ ಸ್ಪರ್ಶದ ಮೂಲಕ ಶಿಶುವಿನ ಮಿಡಿತವೂ ನಿಯಮಿತವಾಗುತ್ತೆ, ತಾಯಿ ಹಾಲು ಉತ್ಪತ್ತಿಯಾಗುತ್ತೆ, ಸಹಾಯವಾಗುತ್ತೆ. ಇದು ಮ್ಯಾಜಿಕ್ ಅಲ್ಲ, ನೈಸರ್ಗಿಕ ಮಂತ್ರ. ತಾಯಿ ಮಗು ಬಾಂಧವ್ಯವೇ ಶಿಶುವಿನ ಮೊದಲ ಪ್ರಪಂಚ. ತಾಯಿಯ ಸ್ಪರ್ಶದಿಂದ ಮಗುವಿಗೆ ಭಯ ಕಡಿಮೆ ಆಗುತ್ತೆ. ಯಾವಾಗ ತಾಯಿ ತಪ್ಕೋತಾಳೋ ಆಗ ಮಗುವಿನಲ್ಲಿ ಆಕ್ಸಿಟೋಸಿನ್ ಎಂಬ ಪ್ರೀತಿಯ ಹಾರ್ಮೋನ್ ಹೆಚ್ಚಾಗುತ್ತೆ. ಇದು ಮಗುವಿನ ಲೇಟರ್ ಲೈಫ್ ಬಿಹೇವಿಯರ್ಗೆ ಸಹ ಪಾಸಿಟಿವ್ ಆಗುತ್ತೆ. ಮಗು ಹುಟ್ಟಿದ ತಕ್ಷಣ ಕನಿಷ್ಠ ಒಂದು ಗಂಟೆ ಆದರೂ ತಾಯಿ ಮಗು ತಪ್ಕೋಬೇಕು. ಇದನ್ನು ಕಾಂಗರೂ ಕೇರ್ ಅಂತ ಕರೀತಾರೆ. ನಂತರ ದಿನದಲ್ಲಿ ಹಲವು ಬಾರಿ ಹಾಲು ಕುಡಿಸುವಾಗ, ಮಲಗುವ ಮೊದಲು ಹೀಗೆ ತಾಯಿ ಮಗುವಿನ ಹೆಚ್ಚು ಸಮಯ ಒದಗಿಸಬೇಕು. ಮಗು ಬೆಳೆದ ಹಾಗೆ ತಾಯಿ ಎದೆಯ ಮೇಲೆ ಮಲಗಿದ ಸಮಯಗಳು ನೆನಪಾಗಿ ನಗುತ್ತೆ. ಈ ಕ್ಷಣ ಆ ಮಗುವಿನ ಜೀವನದ ಆಧಾರವಾಗುತ್ತೆ. ಅದೇ ನಿಜವಾದ ಕಾಳಜಿ, ಅದೇ ನಿಜವಾದ ಪ್ರೀತಿ. ತಾಯಿ ಮಗು ತಪ್ಕೊಂಡಾಗ ಅಲ್ಲಿ ದೇವರ ಅನುಭೂತಿ ಇರುತ್ತೆ ಅನ್ನೋದು ಸುಳ್ಳಲ್ಲ. ಹಾಗಾಗಿ ತಾಯಂದ್ರೆ ನಿಮಗೆ ಸಾಧ್ಯವಾದಷ್ಟು ಹೆಚ್ಚು ನಿಮ್ಮ ಮಗುವನ್ನು ತಪ್ಕೊಳ್ಳಿ, ಪ್ರೀತಿಸಿ. ಯಾಕಂದರೆ ಈ ಪ್ರೀತಿ ಶಿಶುವಿನ ಆರೋಗ್ಯದ ಬುನಾದಿ ಅಂತಲೇ ಹೇಳ್ಬೋದು. ಇದೇ ಥರ ಯೂಸ್ಫುಲ್ ವಿಡಿಯೋಸ್ಗಾಗಿ ನನ್ನ ಇನ್ಸ್ಟಾಗ್ರಾಮ್ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.